ಕಣುಮನ ಕೊಲೆ ಆರೋಪಿಗೆ ಗುಂಡೇಟು. A1 ಆರೋಪಿ ಕಾಲಿಗೆ ಗುಂಡೇಟು. A1 ಆರೋಪಿ ಸಂತೋಷ್ ಕಾಲಿಗೆ ಪೊಲೀಸರ ಗುಂಡು. ಸಂತೋಷ್ ಅಲಿಯಾಸ್ ಚಾವಳಿ ಸಂತು. davanagere ಹೊರವಲಯದಲ್ಲಿ ಫೈರಿಂಗ್. ಆವರಗೆರೆ ಬಳಿ ಸಂತು ಕಾಲಿಗೆ ಗುಂಡು. ಮಹಜರ್ಗೆ ಹೋದ ವೇಳೆ ಫೈರಿಂಗ್. ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಕ್ಕೆ ಪೊಲೀಸರಿಂದ ಫೈರಿಂಗ್. ಸಂತು ಕಾಲಿಗೆ ಗುಂಡು ಹೊಡೆದ ಡಿವೈಎಸ್ಪಿ ಶರಣಬಸವೇಶ್ವರ ಭಜಂತ್ರಿ. ಡಿವೈಎಸ್ಪಿ ಹಾಗೂ ಪೇದೆ ಭೋಜಪ್ಪ ಮೇಲೆ ಹಲ್ಲೆಗೆ ಯತ್ನ. ಕಣುಮನ ಕೊಲೆ ಆರೋಪಿಗೆ ಗುಂಡೇಟು. A1 ಆರೋಪಿ ಕಾಲಿಗೆ ಗುಂಡೇಟು. A1 ಆರೋಪಿ ಸಂತೋಷ್ ಕಾಲಿಗೆ ಪೊಲೀಸರ ಗುಂಡು. ಸಂತೋಷ್ ಅಲಿಯಾಸ್ ಚಾವಳಿ ಸಂತು. davanagere ಹೊರವಲಯದಲ್ಲಿ ಫೈರಿಂಗ್. ಆವರಗೆರೆ ಬಳಿ ಸಂತು ಕಾಲಿಗೆ ಗುಂಡು. ಮಹಜರ್ಗೆ ಹೋದ ವೇಳೆ ಫೈರಿಂಗ್. ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಕ್ಕೆ ಪೊಲೀಸರಿಂದ ಫೈರಿಂಗ್. ಸಂತು ಕಾಲಿಗೆ ಗುಂಡು ಹೊಡೆದ ಡಿವೈಎಸ್ಪಿ ಶರಣಬಸವೇಶ್ವರ ಭಜಂತ್ರಿ. ಡಿವೈಎಸ್ಪಿ ಹಾಗೂ ಪೇದೆ ಭೋಜಪ್ಪ ಮೇಲೆ ಹಲ್ಲೆಗೆ ಯತ್ನ.
ಕಣುಮ ಸಂತೋಷ್ ಕುಮಾರ್ ಪ್ರಕರಣದಲ್ಲಿ ಕೆಲವು ಆರೋಪಿಗಳನ್ನ ಸೆಕ್ಯೂರ್ ಮಾಡಿದ್ರು. ಅದರಲ್ಲಿ ಒಬ್ಬ ಆರೋಪಿಯನ್ನ ನಾವು ಪಂಚನಾಮ ಮಾಡ್ಕೊಂಡು ಬರಲಿಕ್ಕೆ ಅಂತ ಹೇಳಿ ಆವರಗೆರೆ ಹತ್ರ ಕರ್ಕೊಂಡು ಹೋದಾಗ, ಅವರು ಪಂಚನಾಮ ಮುಗಿದಾಗ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಸಮಯದಲ್ಲಿ ಪೊಲೀಸರಿಗೆ ಅಟ್ಯಾಕ್ ಕೂಡ ಮಾಡಿದ್ದಾರೆ. ಹಾಗಾಗಿ ಗಾಳಿಯಲ್ಲಿ ಗುಂಡು ಹಾರಿಸಿದಾಗಲೂ ಕೂಡ ಕೇಳಿರೋದಿಲ್ಲ. ಫೈನಲಿ ನಮ್ಮ DSP ಸಿಟಿಯವರು ಕೂಡ ಅವ್ರ ಮೇಲೆ ಕಾಲಿಗೆ ಫೈರಿಂಗ್ ಮಾಡಿದ್ದಾರೆ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರಮ್ಮ?
ಎಷ್ಟು ಜನ ಇದು ಮಾಡಿದಾರೆ, ಅಸಲ್ಟ್ ಮಾಡಿದ್ದಾರೆ?
ಈಗ 10 ಜನಕ್ಕೆ ಸೆಕ್ಯೂರ್ ಮಾಡಿದ್ದಾರೆ.
ಹಾಂ ಹಾಂ.
ಅಸಲ್ಟ್ ಮಾಡಿದ ಎಷ್ಟು ಜನ ಆರೋಪಿಗಳು?
ಒಬ್ಬ ಅವರು ಫೋನನ್ನು ಬಿಸಾಕಿದ್ದೀವಿ ಅಲ್ಲಿ ಅಂತ ಹೇಳಿದ್ರಿಂದ ನಮಗೆ ಆ ಫೋನು ಫರ್ದರ್ ಬೇರೆದು ಎಲ್ಲ ಇಂಟ್ರಾಗೇಷನ್ ಮಾಡಲಿಕ್ಕೆ ಬೇಕಾಗಿತ್ತು. ಸದ್ಯಕ್ಕೆ ನನಗೆ ಬೇಕಾಗಿದ್ದು ಅದೇ ಮೇನ್ ಆಗಿರೋದ್ರಿಂದ ಪಂಚನಾಮ ಮಾಡಲಿಕ್ಕೆ ಅಂತ ಹೇಳಿ.
ದಾವಣಗೆರೆಯ ಕುಖ್ಯಾತ ರೌಡಿ ಕಣುಮನ ಕೊಲೆ ಹಂತಕ ಸಂತೋಷ್ ಕಾಲಿಗೆ ಪೊಲೀಸರು ಗುಂಡೇಟನ್ನು ಹೊಡೆದಿದ್ದಾರೆ.
A1 ಆರೋಪಿ ಸಂತೋಷ್ ಅಲಿಯಾಸ್ ಚಾವಳಿ ಸಂತು ಕಾಲಿಗೆ ಪೊಲೀಸರು ಗುಂಡೇಟನ್ನು ಹೊಡೆದಿರುವಂತದ್ದು. davanagere ಹೊರವಲಯದಲ್ಲಿ ಫೈರಿಂಗ್ ಮಾಡಿದ್ದಾರೆ. ಆವರಗೆರೆ ಬಳಿ ಸಂತೋಷ್ ಕಾಲಿಗೆ ಡಿವೈಎಸ್ಪಿ ಶರಣಬಸವೇಶ್ವರ ಭಜಂತ್ರಿ ಫೈರಿಂಗ್ ಅನ್ನು ಮಾಡಿರುವಂತದ್ದು. ಡಿವೈಎಸ್ಪಿ ಹಾಗೂ ಪೇದೆ ಭೋಜಪ್ಪ ಮೇಲೆ ಹಲ್ಲೆಗೆ ಯತ್ನ ಆಗಿದೆ. ಹಲ್ಲೆಗೆ ಯತ್ನ ಆಗಿದ್ದಕ್ಕೆ ಡಿವೈಎಸ್ಪಿ ಶರಣಬಸವೇಶ್ವರ ಭಜಂತ್ರಿ ಫೈರಿಂಗ್ ಅನ್ನು ಮಾಡಿದ್ದಾರೆ. ನಿನ್ನೆ ತಾನೇ 10 ಜನ ಆರೋಪಿಗಳು, ಕಣುಮನ ಕೊಲೆ ಪ್ರಕರಣದ 10 ಜನ ಆರೋಪಿಗಳು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ಶರಣಾಗತಿಯಾಗಿದ್ರು. ರಾತ್ರಿ 1 ಗಂಟೆ ಸುಮಾರಿಗೆ davanagere ಪೊಲೀಸರು ಇಡೀ 10 ಜನರನ್ನ ವಶಕ್ಕೆ ಪಡೆದು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ರು. ಇವತ್ತು ಸಂಜೆ ವೇಳೆಗೆ ಮಹಜರ್ಗೆ ಕರೆದುಕೊಂಡು ಹೋಗುವಂತ ವೇಳೆಯಲ್ಲಿ, ಮಹಜರ್ ಆಗುವಂತ ವೇಳೆಯಲ್ಲಿ ಸಂತೋಷ್ ಅಲಿಯಾಸ್ ಚಾವಳಿ ಸಂತು ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಹಾಗಾಗಿ ಪೊಲೀಸರು ಸಂತೋಷ್ ಕಾಲಿಗೆ ಗುಂಡೇಟನ್ನು ಹೊಡೆದಿದ್ದಾರೆ. ಸಂತೋಷ್ನ ಬಲಗಾಲಿಗೆ ಪೊಲೀಸರು ಗುಂಡೇಟನ್ನು ಹೊಡೆದಿದ್ದಾರೆ. ಬಲಗಾಲಿಗೆ ಗುಂಡೇಟನ್ನು ಹೊಡೆದು ತಕ್ಷಣಕ್ಕೆ ದಾವಣಗೆರೆಯ ಸಿಜೆ ಹಾಸ್ಪಿಟ್ಲಿಗೆ ದಾಖಲನ್ನ ಮಾಡಿದ್ದಾರೆ. ಜೊತೆಗೆ ಡಿವೈಎಸ್ಪಿ ಶರಣಬಸವೇಶ್ವರ ಭಜಂತ್ರಿ ಹಾಗೂ ಪೊಲೀಸ್ ಪೇದೆ ಭೋಜಪ್ಪ ಅವರು ಕೂಡ ದಾವಣಗೆರೆಯ ಚಿಗಟೇರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. A1 ಆರೋಪಿ ಸಂತೋಷ್ ಅಲಿಯಾಸ್ ಚಾವಳಿ ಸಂತು ಅವರು ಕೂಡ ದಾವಣಗೆರೆಯ ಸಿಜೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದು. ಇದು ಕಣುಮನ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತಹ ಬಿಗ್ ಅಪ್ಡೇಟ್. ನಿನ್ನೆ ತಾನೇ 10 ಜನ ಆರೋಪಿಗಳು ಹೊಳಲ್ಕೆರೆಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಶರಣಾಗಿದ್ರು. ಇವತ್ತು 10 ಜನ ಆರೋಪಿಗಳನ್ನ ಕರೆದುಕೊಂಡು ಸ್ಥಳ ಮಹಜರನ್ನ ಮಾಡಬೇಕಿತ್ತು. ಅವರಿಂದ ಪ್ರತ್ಯೇಕವಾಗಿ ಎಲ್ಲರಿಂದ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡಿದ್ರು. ಸ್ಟೇಟ್ಮೆಂಟ್ ತೆಗೆದುಕೊಂಡ ನಂತರ ಅವರನ್ನ ಸ್ಥಳಕ್ಕೆ ಕರೆದುಕೊಂಡೋಗಿ ಸ್ಥಳ ಮಹಜರನ್ನ ಮಾಡಬೇಕಿತ್ತು. ಸ್ಥಳ ಮಹಜರ್ ಮಾಡುವಂತಹ ವೇಳೆ ಸಂತೋಷ್ ಅಲಿಯಾಸ್ ಚಾವಳಿ ಸಂತು ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ ಎಂದು ಡಿವೈಎಸ್ಪಿ ಶರಣಬಸವ ಭಜಂತ್ರಿ ಅವರು ಹಾಗೂ ಪೊಲೀಸ್ ಪೇದೆ ಭೋಜಪ್ಪನ ಮೇಲೆ ಹಲ್ಲೆಗೆ ಯತ್ನ ಮಾಡಿದ್ದಾನೆ. ಹಾಗಾಗಿ ಡಿವೈಎಸ್ಪಿ 10 ಜನ ಆರೋಪಿಯನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗ್ಬೇಕಿತ್ತು. ನಿನ್ನೆ ರಾತ್ರಿ ಮಧ್ಯರಾತ್ರಿ 1 ಗಂಟೆ ವೇಳೆಗೆ davanagere ಪೊಲೀಸ್ನವರು 10 ಜನರನ್ನು ಕೂಡ ದಾವಣಗೆರೆಯ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಇವತ್ತು ಬೆಳಗ್ಗೆಯಿಂದ ಪ್ರೊಸೀಜರ್ ಅನ್ನ ಮಾಡಿ ಎಲ್ಲರ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡು ಮಧ್ಯಾಹ್ನದ ವೇಳೆಗೆ ಅವರನ್ನ ಸ್ಥಳ ಮಹಜರಿಗೆ, ಅಂದ್ರೆ ಎಲ್ಲಿಂದ ಅವರು ಸ್ಕೆಚ್ ಮಾಡಿದ್ರು, ಎಲ್ಲಿಂದ ಎಲ್ಲಿಗೆ ಬಂದ್ರು, ಏನೆಲ್ಲ ಪ್ಲಾನ್ ಆಯ್ತು, ಆ ಆಯುಧಗಳನ್ನ ಎಲ್ಲೆಲ್ಲಿ ತಂದಿದ್ರು, ಪೆಪ್ಪರ್ ಸ್ಪ್ರೇಯನ್ನ ಎಲ್ಲಿಂದ ತಂದಿದ್ರು, ಇವರೆಲ್ಲ ಎಲ್ಲಿ ಗ್ಯಾದರಿಂಗ್ ಆದ್ರು, ಎಲ್ಲವನ್ನು ಕೂಡ ಸ್ಥಳ ಮಹಜರ್ ಮಾಡ್ಬೇಕಾಗತ್ತೆ. ಹಾಗಾಗಿ ಸ್ಥಳ ಮಹಜರ್ಗೆ ಅಂತೇಳಿ A1 ಆರೋಪಿ ಸಂತೋಷ್ ಅಲಿಯಾಸ್ ಚಾವಳಿ ಸಂತುವನ್ನ ಕರೆದುಕೊಂಡು davanagere ಹೊರವಲಯದ ಆವರಗೆರೆ ಬಳಿ ಬರ್ತಾರೆ.
ಆವರಗೆರೆ ಬಳಿ ಮಹಜರ್ಗೆ ಇಳಿದಂಥ ಸಂದರ್ಭದಲ್ಲಿ ಕಾರಿಂದ ಕೆಳಗಡೆ ಇಳಿದು ಡಿವೈಎಸ್ಪಿ ಹಾಗೂ ಅಲ್ಲಿಯ ಪೊಲೀಸ್ ಪೇದೆ ಮೇಲೆ ಹಲ್ಲೆಗೆ ಯತ್ನ ಮಾಡ್ತಾನೆ ಸಂತೋಷ್. ಹಾಗಾಗಿ ಪೊಲೀಸರು ಪ್ರತಿ ದಾಳಿಯನ್ನ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿರುವಂಥದ್ದು. ಈಗ ಸದ್ಯಕ್ಕೆ ಡಿವೈಎಸ್ಪಿ ಶರಣಬಸವೇಶ್ವರ ಭಜಂತ್ರಿ ಹಾಗೂ ಪೊಲೀಸ್ ಪೇದೆ ಭೋಜಪ್ಪ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಜೊತೆಗೆ A1 ಆರೋಪಿ ಸಂತೋಷ್ ಅಲಿಯಾಸ್ ಚಾವಳಿ ಸಂತು ಕೂಡ davanagere ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಇದಾಗಿತ್ತು one Kannada Newsನ ಮೆಗಾ Exclusive story. ಮತ್ತೊಂದು ಸ್ಟೋರಿ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾರೆ one kannada news.